Come in one total, don't stop anywhere. Come, go go. Yes. ಏ ಇಂಜಿನ್ ಆಯಿಲ್ದು, ಇಂಜಿನ್ ಆಯಿಲ್ ಲೀಕ್ ಆಗ್ತಿದೆ. ಏ ಬೇಬೆ, ಏ ಬೇಬೆ. ನೋಡಿ ಹೆಂಗಿದೆ ಜಾಗ. ಅಲ್ಲಿಂದ ಇಳಿಸ್ಕೊಂಡು ಬರಬೇಕು ನಾವು. ಇಳಿಸ್ಕೊಂಡು ಬಂದು ಈ ಕಡೆ ಹೋಗಿ ಮತ್ತೆ ತಿರ್ಗಾ ಇಲ್ಲಿಂದ ಒಳಗಡೆಯಿಂದ ಹೋಗೋದು. ಬಟ್ ಇದು ಹ್ಯಾಂಡಲ್ ಮುರಿದೋಗ್ಬಿಟ್ಟಿದೆ ಅಲ್ಲ, ಇದನ್ನ ಹತ್ಸೋದು ತುಂಬಾ ಕಷ್ಟ ಇವಾಗ. ಮೈ ಗಾಡ್, ಬಿಸಿಲು ಬೇರೆ, ನೀರು ಕೂಡ ಇಲ್ಲ. ನೋಡಿ ಹೆಂಗಾಗಿದೆ, ಹ್ಯಾಂಡಲ್ಲೇ ಮುರಿದೋಗ್ಬಿಟ್ಟಿದೆ. ಥ್ಯಾಂಕ್ಫುಲಿ ನಮ್ದು ಹ್ಯಾಂಡಲ್ ಬಾರ್ ರೆಡಿ ಆಗಿದೆ ಇವಾಗ. ನನ್ನ ಮಕ್ಕಳ ಈ ಆಫ್ ರೋಡಿಂಗ್ ಮಾಡೋದ್ರಲ್ಲಿ ನಕ್ಕು ನಕ್ಕುನೇ ಸಾಯ್ತೀವಿ ನಾವು. ಅಂದ್ರೆ ಫುಲ್ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ವರೆಗೂ ಕಲಿಬೋದು ನೀವು. ಇದು ಆ್ಯಕ್ಚುಲಿ ಕ್ರೇಜಿ ಆಗಿರೋದು. Hello beautiful people, I hope you all are doing extremely nice. Welcome back to another off roading vlog. ಇವತ್ತು ನಾವೊಂದು 13 ಜನ ರೈಡರ್ಸ್ ಇದ್ದೀವಿ. 13 ಜನ ರೈಡರ್ಸ್ ಸೇರ್ಕೊಂಡು ಗೊತ್ತಲ್ಲ, ಆ್ಯಸ್ ಯೂಶ್ವಲ್ ಆಫ್ ರೋಡಿಂಗ್ ಬಂದಿದ್ದೀವಿ. ಜಾಗ ಮಾತ್ರ ಕ್ರೇಜಿ ಆಗಿದೆ. ಬ್ರೋ ನಿಮ್ದು ಗಾಡಿ ಹೋಗಲ್ಲ, ಟಚ್ ಆಗುತ್ತೆ. ಬ್ರೋ ಏನು ಮಾಡಿ, ನಿಮ್ಮ ಗಾಡಿ ಇಲ್ಲೇ ಹಾಕಿ, ನಾವು ಹೋಗಿ ಮತ್ತೆ ತಿರ್ಗಾ ಹಿಂಗೆ ಬರಬೇಕು. ನಿಮ್ದು ಹೋಗುತ್ತೆ ಅಲ್ಲಿ ಬೇಡ, ಫಸ್ಟ್ ಇಲ್ಲಿಗೆ ಹೋಗೋಣ ಒಳಗಡೆ. ಫಸ್ಟ್ ಇಲ್ಲಿ ಒಳಗಡೆ ಹೋಗೋಣ, ಅದಾದ್ಮೇಲೆ ಬರೋಣ ಮತ್ತೆ. Let's go guys, let's go, let's go, let's go. <laughs> ನಾಬಿಸ್ tyre slip ಆಗ್ತಿದೆ ಒಂದು. ಬ್ರೋ ಬಂದ್ಮೇಲೆ ಕಾಲು ಈ ಕಡೆ ಇಡ್ಬೇಡ, ಗಾಡಿ ಈ ಕಡೆ ಇರಲಿ, ಈ ಕಡೆ ಬೀಳುತ್ತೆ, ಓಕೆನಾ?
ನಾನು ಹೋಗಾದ್ಮೇಲೆ
ಹೋಗು ಹೋಗು. ನೈಸ್.
ಏನ್ ಬ್ರೋ ಎಕ್ಸ್ಪಲ್ಸ್ ಇದು, ಕ್ರೇಜಿ ಗಾಡಿ ಇದು. ಬ್ರೋ ಮುಂದೆ left. No no, go back, go back, go back. Prashanth come come. <laughs> ಹೋಗಿ ಹೋಗಿ, ಕೆಳಗಡೆ ಕೂತ್ಕೊಳ್ಳಿ, ಟ್ರಾಕ್ಷನ್ ಬೇಕು ವೀಲ್ಗೆ. ಹೋಗಿ ಇವಾಗ ಮುಂದೆ left. Come in one total, don't stop anywhere. Come, go go. Yes.
ಎಲ್ಲರಿಗೂ ಅಡ್ಡ ಇದೆ, ಕಟ್ಟಿಂಗ್ ಆಗ್ತಾ ಇಲ್ಲ.
ಹಾಂ ಹೌದು.
ಇಲ್ಲೇ ಇಲ್ಲಿ ಬಿಡು, ಆಮೇಲೆ ತೆಗಿಯೋಣ.
ಏ ಮುಂದೆ ಹೋಗ್ಬೇಕು ಬ್ರೋ ಇನ್ನು.
ಅವನು ಅಲ್ಲೇ ಕುತ್ಕೊಂಡ್ಬಿಟ್ಟವನೇ.
ಯಾರು?
ಅಲ್ಲಿ ನೋಡಿ Amul
ಏಯ್ ಕೀ ಏನಕ್ಕೆ ಆಫ್ ಮಾಡಿದೆ? ABS of ಆಗ್ಬಿಡುತ್ತೆ.
ಏನು ಆಫೇ ಮಾಡಿಲ್ಲ.
ಏ ಮಚ್ಚ ಹೋಗು. ಏಯ್ ಸ್ಲೀಪರ್ ಇದೆ ಬೇಡ. ಹಿಂಗೆ ಹೋಗ್ತೀರಾ ಹಿಂಗೆ ಬರ್ತೀರಾ? This is thrilling, come from this side. ಹುಷಾರು ಹುಷಾರು, ಆರಾಮಾಗಿ ಹೋಗಿ. ಓಕೆ ಪ್ರೀತಿ, ಆರಾಮ್ ಸೆ ಜಾ, ಜಾತಾ ಹೈ ಉಧರ್ ಸೆ ಜಾ.
Go go go. ಹಾ ಅದೇ ಹೋಗೋಣ, ಅಲ್ಲಿ ಬೇಡ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಇನಾಗ್ರೇಷನ್ ಹೋಗಯ್ಯ. ಹಾ ಇವನು ವೇದಾಂತ್, ಚಲ್ ಚಲ್ ಆಜ. Crazy full wheelie,
ಈ ವಿಡಿಯೋ ಮಾಡ್ಬೇಕಾಯ್ತು ಮಗ.
ಮಾಡಿದೀನಿ, ಬಟ್ ಬಂದಿದೆಯಲ್ಲ ಗೊತ್ತಿಲ್ಲ.
full wheelie. Stop, stop there, stop there bro, wait wait, let him go. ಏ ಏ ಏ ಏ
ಹೊಡೆದ್ರಲ್ಲಪ್ಪ, ಹೊಡೆದ್ರಲ್ಲಪ್ಪ.
ಏ ಏನೋ ಬೋಲ್ಟ್ ಅದು? ಏ ಇಂಜಿನ್ ಆಯಿಲ್ದು, ಇಂಜಿನ್ ಆಯಿಲ್ ಲೀಕ್ ಆಗ್ತಿದೆ.
ಒಂದೇ ಸತಿ, ಒಂದೇ ಸತಿ.
ಬ್ಯಾಕ್ ಬ್ಯಾಕ್ ಒಂದೊಂದ್ಸತಿ ಹೋಗಿ, ಬ್ಯಾಕ್ ಹೋಗಿ ಸ್ವಲ್ಪ ಹೋಗಿ. ಹಾ ಸಾಕು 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 ಸಾಕು.
ಹಾಕೋ
ಬನ್ನಿ ಬನ್ನಿ, ಎತ್ತಿ ಎತ್ತಿ ಪುಷ್. ಬೈ
ಎತ್ತರ ಎತ್ತರ.
ಹೆಲ್ಪ್ ಮಾಡ್ರಿ.
ಹಾ
Try try try.
ಏ ಗಾಡಿ ಇಟ್ಕೊಳ್ಳಿ, ಬೀಳುತ್ತೆ.
ಬೈ ಒಂದೇ ಸತಿ ಕೊಡಿ. ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ. ಹಾ ಒಂದೇ ಸತಿ ಕೊಡಿ,
ಒಂದೇ ಸತಿ, ಒಂದೇ ಸತಿ ಹೋಗ್ಬಿಡಿ.
ಒಂದೇ ಸತಿ ಕೊಡಿ, ಒಂದೇ ಸತಿ ಕೊಡಿ, ಕೊಡಿ ಕೊಡಿ ಕೊಡಿ.
ಏ
ಹೋಗಿ ಯಾ
ಹೋಗಿ ಲೆಫ್ಟ್ಗೆ. ಹೊಡಿತಾನಪ್ಪ ಇವನು. Let's go. ಹಾ, ಅದಕ್ಕೆ ಬಿಟ್ಟಕ್ಕೆ ಹೋಗ್ಬೇಕು ಇವಾಗ.
ಇದು ಬಿಟ್ಟು ನಾನು ಬರ್ತೆ.
ಇವಾಗ ಇಲ್ಲಿಂದ ಹಿಂಗೆ ಕೆಳಗಿಳಿಸ್ಬೇಕು.
ಕೆಳಗಿಳಿಸ್ಬೇಕು,
ಹಾ, ಇಲ್ಲಿಂದ ಏರಿಸ್ಬೇಕು.
ಮತ್ತೆ ಏರಿಸ್ಬೇಕು.
ಹಾ, ಏರಿಸ್ಕೊಂಡು ಹಿಂಗೆ ಹೋಗೋದು.
ಏನಕ್ಕೆ? ಓ ಓಕೆ, ಸ್ಟಂಟ್.
ಬ್ರೋ ಇತ್ತಾನೆ.
ಇದು ಬೇಡ, ಇದು ಆಗಲ್ಲ ಬ್ರೋ, ಇದು ಏರ್ಸೋಕ್ಕಾಗಲ್ಲ, ತುಂಬ ಮರಳು ಮರಳಿದೆ.
ಅಲ್ಲ, ಇಳಿಸೋದು ಮಜಾ ಬರುತ್ತಲ್ಲ, ಬಿದ್ದರೆ ಹೋಯ್ತು ಗಾಡಿ ಫುಲ್.
ಹಾಂ, ಇಲ್ಲಿ ಇಳಿಸ್ಬೋದು, ಇಲ್ಲಿ ಇಳಿಸ್ಬೋದು, ಏನು ತೊಂದರೆ ಇಲ್ಲ.
ಎಷ್ಟು ಬೇಗ ಒಂದಿದೆ, ಒಳ್ಳೆ ವ್ಯೂ ಕಣ್ಣಿಗೆ. 5-6:30 ಬಂದ್ಬಿಡ್ಬೇಕು. ಹಾಂ,
ಆಗಲ್ಲ ಬ್ರೋ, ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬರ್ಬೇಕಲ್ಲ, ಇಲ್ಲಾಂದ್ರೆ ಹೊಟ್ಟೆ ಹಸಿದ್ ಬಿಡುತ್ತೆ ತುಂಬ. ಲೆಫ್ಟಲ್ಲಿ ಹೋಗಿಲ್ಲ ಅಂದ್ರೆ ನೋಡಿ ಎಷ್ಟೊಂದು ಡಿಕ್ಲೈನ್ ಇದೆ.
ಸೆಕ್ಸಿ ಡಿಕ್ಲೈನ್
ಸೆಕ್ಸಿ.
ಫುಲ್
ಗ್ರಾವಿಟಿಯಲ್ಲಿ ಹೋಗ್ತಾ ಇದೆ.
ಹಾಂ, ಎಲ್ಲೋಗ್ತಾರೆ bro?
Gone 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 gone.
ಅಲ್ಲ ರೋಡಲ್ಲಿ ಅಂದ್ರೆ
ಅವ್ರು ಬರೋದು ನೋಡಿದ್ರೆ ಅರ್ಥ ಆಗೋಯ್ತು.
ಜಯರಾಮ್ ಹಂಗೆ ಮಾಡ್ತಾರಾ?
ಏ ಜೈರಾಮ್ ಲೆಫ್ಟಿಗೆ ಬಾ.
ಸ್ಪೀಡ್ ಸ್ಪೀಡ್ ಸ್ಪೀಡ್.
ನೋ ನೋ ನೋ, ಸ್ಪೀಡ್ ಇಲ್ಲ, ಮೊಮೆಂಟಮ್ ಇಲ್ಲ, ಮೊಮೆಂಟಮ್ ಇಲ್ಲ, ಮೊಮೆಂಟಮ್ ಇಲ್ಲ, ಮೊಮೆಂಟಮ್ ಇರಬೇಕು ಈಗ.
ಹೋಯ್ತಾ ಹೋಯ್ತಾ ಹೋಯ್ತಾ. Yeah baby, yeah baby, yeah baby.
Tyre 1 feet 2 feet ಮೇಲೆ ಇದೆಯಲ್ಲ ಬ್ರೋ ಇದು.
भाई पेट्रोल लीक हो रहा होगा, थोड़ा घुमा दे बहुत।
ಬನ್ನಿ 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 ಬನ್ನಿ, ಒಂಚೂರು ಹೆಲ್ಪ್ ತರ ತೋಡ.
ಹತ್ರ ಹತ್ರ ಗಾಡಿ ಹತ್ರ.
पहले इसको ऊपर उठा, उसको नीचे खींच।
ಏ ಅಲ್ಲೊಂಚೂರು ಬ್ರೋ ಬ್ರೋ ಹಂಗೇರಿ ಬರ್ತೀವ.
हाँ ट्विस्ट, अब ट्विस्ट
ಏ ಇರಿ ಇರಿ ರುಕೋ ಭೈ. ಏ ಎತ್ತಿಸಿ.
ब्रो, सीधे ಕೆಳಗಡೆಗೆ ಹೋಗ್ಬೇಕಾ?
ಇಲ್ಲ ಇಲ್ಲ, ಆ ಕಡೆ ಹೋಗ್ಬೇಕು.
ಆ ಕಡೆ ಹೋಗ್ಬೇಕಾ? देख तेरा, मेरे को तो पेट्रोल का अभी से स्मेल आ रहा है।
ಯಪ್ಪ, ಏನು ಇಷ್ಟು ಜನ ಎತ್ತಿದ್ರೆ ಎತ್ತಕ್ಕಾಗಲ್ಲ ಇದು. ಪಕ್ಕಾ ಬಿಟ್ಟು.
ಏ ಸರ್ಕೊಳ್ರು ಸರ್ಕೊಳ್ರು. <laughs> ಬ್ರೋ
Hard and
wow, ಹಚ್ಚು ಬ್ರೋ, ಹಚ್ಚು. ವಾವ್, ನೋಡಿ ಹೆಂಗಿದೆ ಜಾಗ. ಅಲ್ಲಿಂದ ಇಳಿಸ್ಕೊಂಡು ಬರಬೇಕು ನಾವು. ಇಳಿಸ್ಕೊಂಡು ಬಂದು ಈ ಕಡೆ ಹೋಗಿ ಮತ್ತೆ ತಿರ್ಗಾ ಇಲ್ಲಿಂದ ಒಳಗಡೆಯಿಂದ ಹೋಗೋದು. ಏ ಏ ಏ ಏ ಏ ಕಾಲ್ ಸಿಕ್ಕೊಂತ ಒಂದು. Wait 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 wait. ಏ help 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 him help him help him. Fast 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 bro, fine. Oh my god, ಪಾಪ. ಒಂದು ಕಡೆ ಕಾಲ್ ತಾಗಲ್ಲ, ಸೊ ಅಪೋಸಿಟ್ ಡೈರೆಕ್ಷನಲ್ಲಿ ನಾವು ಲೀನ್ ಮಾಡಬೇಕು ಗಾಡಿನ. So keep this in mind. ಏ ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್. Jayaram ಬಾ.
ಯಾ ಬೇಬೆ, ಇಲ್ಲೇ ಎಲ್ಲ ಜಾಗ ಇದೆ ಹೋಗ್ಲಿಕ್ಕೆ. ಓ ಮೈ ಗಾಡ್, ಇಲ್ಲಿಂದಾನೇ ಹೋಗ್ಬೇಕು, ಬಟ್ ಫುಲ್ ಪೊದೆಗಳು ಬೆಳ್ಕೊಂಡಿದೆ ಇಲ್ಲಿ. ಹಾಂ, ಚೆಕ್ ಮಾಡು, ಇಲ್ಲೆಲ್ಲ ಫುಲ್ ಮುಳ್ಳು ಬೆಳ್ಕೊಂಡಿದೆಯೋ. ಇದು ಫುಲ್ ಮುಳ್ಳಿದೆ, ತೆಗಿಯೋಕ್ಕಾಗಲ್ಲ ಇದು. ಹುಯ್. ಹಾಂ, ಹಿಂಗೆ ಹೋಗೋಣ ಬನ್ನಿ. ಮೇಲೆ ಮೇಲೆ ಈ ಕಡೆ ರೈಟಲ್ಲಿ. What happen?
Oh, the bike fell, so I just left it like that.
Okay, ಇವಾಗ ಹೆಂಗೆ ಸಿಕ್ಕಾಕೊಂಡಿದೀವಿ ಅಂದ್ರೆ ನಾವು
बांध दे जिप टाई 10 12 और उसको बस बैलेंस टच कर दो।
13 ಬೈಕ್ಸ್ ಇದೆ. ನಾವೇನೋ ಹೆಂಗೋ ತೆಗೆದು ಬಿಡ್ತೀವಿ, ಬಟ್ ಇದು ಹ್ಯಾಂಡಲ್ ಮುರಿದೋಗ್ಬಿಟ್ಟಿದೆ ಅಲ್ಲ, ಇದನ್ನ ಹತ್ಸೋದು ತುಂಬ ಕಷ್ಟ ಇವಾಗ.
10 जिप टाई 10 जिप टाइज मेरे पास है ना स्पैनर,
ಮೈ ಗಾಡ್, ಬಿಸಿಲು ಬೇರೆ, ನೀರು ಕೂಡ ಇಲ್ಲ.
क्योंकि इसके और थोड़ा मोड़
ನೋಡಿ ಹೆಂಗಾಗಿದೆ, ಹ್ಯಾಂಡಲ್ಲೇ ಮುರಿದೋಗ್ಬಿಟ್ಟಿದೆ.
वही काफी है, यही काफी है, यही काफी है।
ಇವಾಗ ಜಿಪ್ ಟ್ಯಾಗ್ ಹಾಕ್ಬಿಟ್ಟು
इससे और छोटा,
नीचे कर।
इससे बड़ा वाला हो गया भाई, बहुत बड़ा हो गया। छोटा वाला लियो,
नहीं बड़ा, अबे स्ट्रेंथ भी तो चाहिए ना भाई।
इसमें कुछ नहीं होता भाई।
ಸ್ಪ್ಯಾನರ್ ಹಾಕಿ ಅದ್ರಾಗೆ ಜಿಪ್ ಟ್ಯಾಗ್ ಹಾಕಿ ಇದನ್ನ ಓಡಿಸ್ಕೊಂಡು ಹೋಗೋದು. ಇವಾಗ ಮುಂದೆ ಹೋಗ್ಬಿಟ್ಟು ವೆಲ್ಡಿಂಗ್ ಮಾಡಿಸೋದು. ಸ್ವಲ್ಪ ಇಲ್ಲಿಂದ ಗಾಡಿ ಮೂವ್ ಆದ್ರೆ ಸಾಕಷ್ಟೇ.
कर कर कर
ಬಹುತ್ ಸಾರೇನಾ ಜಿಪ್ ಟ್ಯಾಗ್?
10-10 पूरा मार, दोनों साइड में 10-10 जिप टाई मार
ಹಾಂ ಬಿಡಿ ಸಾಕು.
और मार, पूरा 10-10 मार,
Thankfully we have mechanic with us, Pritish. <laughs>
10-10 zip tie मार,
So ಈ ಥರ ಗಾಡಿ ರೆಡಿ ಮಾಡ್ತಾ ಇದ್ದೀವಿ.
मारो मारो। अब
ಓ ಸ್ಟ್ರೆಂತ್ ಪಕಡೆ ಅತ್ನಾ?
10-10 मारेगा तो हो जाएगा।
ಅಚ್ಚಾ
बहुत जिप टाई में बहुत क्रेजी स्ट्रेंथ होता है भाई।
பார்த்து
ಅಚ್ಚಾ,
மெதுவாக போகணும், அவ்வளோதான்.
अच्छा हाँ पूरा 10-10 जिप टाई मार।
और मार, और मार ना। नहीं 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 नहीं, और उसको खींच ले,
हाँ लास्ट में खींचना, रुक।
लास्ट में नहीं खींचना, अभी खींचना।
अभी खींच रहे। ಥ್ಯಾಂಕ್ಫುಲಿ ನಮ್ದು ಹ್ಯಾಂಡಲ್ ಬಾರ್ ರೆಡಿ ಆಗಿದೆ ಇವಾಗ. ಸೊ ಇವಾಗ ಇದಕ್ಕೆ ಕಮ್ಮಿ ಬಾರ್ ಹಾಕಬೇಕು,
टाइट है ना सब कुछ, टाइट है ना जिप टाइज?
ಸಬ್ ಕುಚ್ ಟೈಟ್. ಇವಾಗ ಈ ಗಾಡಿನ ಇಲ್ಲಿಂದ ಅಲ್ಲಿ ಹತ್ತಿಸ್ಬೇಕು ಮೇಲ್ಗಡೆ. Oh my god, this is the main challenge bro. Let's go Prashanth, all the best.
First ನಾನು ಹೋಗ್ತೀನಿ, ಹಿಂದೆ ಹಿಂದೆ ಬ್ಯಾಕಪ್ ಇರ್ರಿ.
Yes yes, let's go.
ಬಾ ಬಾ, ಏನಾಗಲ್ಲ ಬಾ. ನೋಡಿ ಫುಲ್ ಗ್ರಾವೆಲ್ಸ್ ಇರೋದ್ ಕಾರಣ ಅವನದು ನಾಬೀಸ್ ಬೇರೆ ಅದೇ ಜಾರ್ತಾ ಇದೆ. ಇದು ಸ್ಟಾಕ್ ಟೈರ್ಸ್ ಕಂಪ್ನಿಯಿಂದ ಬಂದಿರೋದು. <laughs> ಬಾ bro. Yeah success. <laughs> So GT finally. ಹಾಂ ಹಾಂ, ಇದನ್ನ ಇಳಿಸ್ಬೇಕು. ಇಳಿಸ್ಬಿಟ್ಟು ಹಂಗೆ ಹೋಗ್ಬೋಣ.
ಹೆಂಗಂತೀರ ಹಂಗೆ.
ನೋಡಿ ಯಾವ ಥರ ಮಾಡಿದೀವಿ GTಗೆ. ಹಾಂ
ಅದು ಒಂದ್ ಇದಾಕ್ರಿ, ರೋಡ್ ಸೈಡ್ ಕ್ಯಾಮ್ರಾ ಮೇಲೆಲ್ಲ ಹಿಂಗ್ ಇರುತ್ತಲ್ಲ ಮುಲ್ ಮುಲ್,
निकल जाओ। इतना जिप ये लगा रहे हैं पहले, कौन तेरे को छोड़ के जाएगा? इसकी गांड फटी हुई है मैं
ಹಾಂ ಹಾಂ,
ಅದೇ ತರ ಐತ್ ನೋಡ್ರಿ.
ಬಟ್ ಏನೂ ತೊಂದರೆ ಆಗಲಿಲ್ಲ, ಆರಾಮಾಗಿ ಬಂತಲ್ಲ.
ನಾನು ಇದು ಮುಟ್ಲೇ ಇಲ್ಲ, ನಾನು ಒಂದೇ ಕಡೆ ಹತ್ಕೊಂಡ್ ಬಂದ್ಬಿಟ್ಟೆ.
Super super super.
दिमाग खराब कर दिया मेरा।
ಕಾನ್
ಇಲ್ಲ ಬ್ರೋ, ನೀವು ಅದು ಬುಕ್ ಮಾಡ್ತೀರಲ್ಲ
साला इसको ठीक कर रहे भाई, गाड़ी साइड कर, गाड़ी साइड कर,
ಹಾಂ
ಅದು ಯಾವ್ದು
गाड़ी
KLX
ಪಕ್ಕ ಇಸ್ಕೊಂತೀನಿ ರೀ ನಾನು.
गाड़ी साइड कर।
ಬ್ರೋ. ಏನಿಲ್ಲ, 1.9 lakhs ಅಷ್ಟೇ.
ಇಸ್ಕೊ.
ಏ let them come. ನಾವು ಈ ಕಡೆಯಿಂದ ಹೋಗೋಣ. Wow, what a decline. <laughs> ಏ ಏ ಏ ಏ ಏ.
ಏಯ್ ಯಾಕೋ ನಾನು ಅವನು ಬಿದ್ದ ಅಂತ ಅನ್ಕೊಂಡೆ. ಅಯ್ಯಪ್ಪ, ಹೋಗಿ ಹೊಡೆದ ಹೇಳ್ತೀನಿ GTಗೆ, ಸಾರಿ ಇಂಟರ್ಸೆಪ್ಟರ್ಗೆ. ಏ ನನ್ನ ಮಕ್ಕಳ, ಈಗ ಆಫ್ ರೋಡಿಂಗ್ ಮಾಡೋದ್ರಲ್ಲಿ ನಕ್ಕು ನಕ್ಕುನೇ ಸಾಯ್ತೀವಿ ನಾವು. ಏ ಬ್ರೋ, ಯಾಕೆ ಬ್ರೋ ಅವನಿಗೆ ಕೊಡದೆ ಹೋಗಿ.
ಕ್ಲಚ್ ಹಿಡ್ದೆ ಬ್ರೋ, ಕ್ಲಚ್ ಬಿಟ್ಟಿದೆ, ಫುಲ್ ಬಿಟ್ಟಿದ್ದೀನಿ ಕ್ಲಚ್ಚು.
ಇಲ್ಲೇ 3 ಗಾಡಿ ಡೌನು.
ಯಾರ್ಕೊ ಬಂದ್ಬಿಡ್ತು?
ಗಾಡಿ ಎಲ್ಬೋಲ್ಡು ಅರ್ಥ ಮಾಡ್ಕೊಳ್ಳೋ, ನಿನ್ ಕಿಲಾಡಿನೇ ನಾನ್ ಸರಿ ಇಲ್ಲ.
ನೀನು ಪರವಾಗಿಲ್ಲ, ನಾನು
ಮಚ್ಚ ನೀನೇನಕ್ಕೆ ಬಿದ್ದೆ?
ಅವನ ಏನಲ್ಲೋ ಎಲ್ಬೋಲ್ಡು ಗಿಲ್ಬೋಲ್ಡು ಅಂದ್ರಲ್ಲ, ನಾನೇ ಅಂದೆ ಅಣ್ಣ, ನಾನೇ ಎಲ್ಬೋಲ್ಡು, ನೀನ್ ಯಾಕೆ ಬಂದೆ ಅಂದೆ.
ಅಲ್ಲ,
ನಾನ್ ದವಾಖಾನೆ ಬಿಟ್ಟೆ.
ನೀನೇನಕ್ಕೆ ಬಿದ್ದೆ?
ಎಲ್ ಕೂತ ಹೀಗೆ ಕೂತಾ?
ವೀಲಿಗೆ ಗುದ್ದಿದೆ, ವೀಲಿಗೆ.
ನಾನ್ ಭಯ ನೋಡಿ ಎಲ್ಲಿ ಹ್ಯಾಂಡ್ ಹೊಡ್ದಾಗುತ್ತೋ ಅನ್ಕೊಂಡ್ ಬರ್ತಾ ಇದ್ದೀನಿ. ನಾನು ಅವನು ನನ್ನ ಪಕ್ಕದಲ್ಲಿ ಬಂದ ಏ ಅಂದೆ, ಅಕ್ಕಲ್ ಹೋಗಿ ಬಿಟ್ಟ.
ಬ್ರೋ ನೀವು ಇಳಿಸ್ಬಿಡಿ ಗಾಡಿನ.
ಅವ್ರು ಬಿದ್ದಿದ್ದೆ ಹೋಗಿ ಅದ್ರಲ್ಲಿ ಬಿದ್ದೋಗ್ಬಿಟ್ಟವ್ರೆ.
ಪೊದೆ ಒಳಗೆ ಬಿದ್ದಿದ್ದಾನೆ ಹೋಗಿ. ಯಾಕೋ?
ಜೀಟಿ ಹೋಗ್ಬಿಡ್ಲಿ ರೀ, ಅವ್ನು ಜೀಟಿ ತರ ಬಿದ್ದಿದ್ದಾನೆ ಇರಿ ಬೈ.
ಹಾಂ ಹಾಂ ಹಾಂ, ಬಾ ಬಾ. ಓ ಸೂಪರ್, GT ಒಂದೇ ಕೈಲಿ ಹೋಗ್ತದೆ ನೋಡಿ ಇಲ್ಲಿ ಮೇಲ್ಗಡೆ. ನೈಸ್. ಆಫ್ ರೋಡಿಂಗ್ ಬಂದು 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 ಸ್ಕಿಲ್ಸ್ ಕಲ್ತ್ಕೊಂಡಿದ್ದಾರೆ ಹುಡುಗರು. That's amazing, nice. ಅಂದರೆ ಫುಲ್ ಲೆವೆಲ್ 1, ಲೆವೆಲ್ 2, ಲೆವೆಲ್ 3ವರೆಗೂ ಕಲಿಬೋದು ನೀವು. ಇದು ಆ್ಯಕ್ಚುಲಿ ಕ್ರೇಜಿ ಆಗಿರೋದು. ಇಲ್ಲಿ ಓಡಿಸಿದ್ರೆ ಎಲ್ಲಿ ಬೇಕಾದರೂ ಓಡಿಸ್ತೀರ ನೀವು.
Super, ಒಂದೇ ಕೈಯಲ್ಲ ಬಂದಲ್ಲ bro, super.
ಇನ್ನೇ ನಮ್ ಭಯ ಇಲ್ಲ, ಕೈ ಜೋರ ಇಕ್ಬಿಡ್ತೀನಿ ಅಂತ.
Nice nice nice. Okay, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಇದೇ ಥರ ನೀವು ನನ್ನ ಜೊತೆ ಆಫ್ ರೋಡಿಂಗ್ ಬರಬೇಕು ಅಂತಂತಂದರೆ ಏನಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನನಗೆ ಫಾಲೋ ಮಾಡಿ, ಅದ್ರ ಜೊತೆಗೆ ಒಂದು "Hi, I want join your ride" ಅಂತ ಮೆಸೇಜ್ ಹಾಕಿದ್ರೆ ಸಾಕು, ನಾನು ನನ್ನ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮನ್ನ ಆ್ಯಡ್ ಮಾಡ್ಕೊತೀನಿ. Okay, bye, take care, beautiful people.